ಹಲೋ ಎಲ್ಲರಿಗೂ, welcome back to my channel Sukruti Nilaya. ಇವತ್ತಿನ ವಿಶೇಷ ತಿಂಡಿ ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ. ಹಾಗಲಕಾಯಿ ಅಂತಂದರೆ ಎಲ್ಲರೂ ಬೇಡ ಬೇಡ ಅಂತಲೇ ಹೇಳ್ತಾರೆ, ಯಾಕೆಂತಂದರೆ ಅದು ಕಹಿ ಇರೋದ್ರಿಂದ. ಸೊ ನಾನು ಹೇಳೋ ವಿಧಾನದಲ್ಲಿ ಮಾಡಿದರೆ ಚಿಕ್ಕ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಯಾಕಂತಂದರೆ ಕಹಿನ ನಾವು ಮರೆ ಮಾಡೋದಕ್ಕೆ ನನ್ನ ಹತ್ರ ಒಂದು ಟಿಪ್ಸ್ ಇದೆ. ಇನ್ಯಾಕೆ ತಡ, ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಿಮಗೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ, ಅಷ್ಟು ಎಷ್ಟು ಪ್ರಮಾಣದಲ್ಲಿ ಚಪಾತಿ ಬೇಕು, ಎಷ್ಟು ಎಷ್ಟು ಚಪಾತಿಗಳು ಬೇಕಾಗುತ್ತೆ ಅದ್ರ ಪ್ರಕಾರ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡಿ ಸೈಡಿಗೆ ಇಟ್ಕೊಳ್ಳೋಣ. ನಾವು ಪಲ್ಯ ಮಾಡೋಷ್ಟೊತ್ತಿಗೆ ಇದು ಚೆನ್ನಾಗಿ ನೆನೆಯುತ್ತೆ. ಸೊ ಚೆನ್ನಾಗಿ ನೆಂದರೆ ನಮಗೆ ಚಪಾತಿಗಳು ಸಾಫ್ಟಾಗಿ ಬರುತ್ತೆ. ಸೊ ನೋಡಿ, ಈ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಅಫ್ಕೋರ್ಸ್ ನೀವು ಯಾವಾಗಲೂ ಮಾಡ್ತಾ ಇರ್ತೀರ. ನಾನಿಲ್ಲಿ ಮೂರು ಹಾಗಲಕಾಯಿ ತೊಗೊಂಡಿದ್ದೀನಿ. ಅಫ್ಕೋರ್ಸ್ ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ, ಎಷ್ಟು ಜನ ಇದ್ದರೆ ಅದ್ರ ಪ್ರಕಾರ ತೊಗೊಳ್ಳಿ. ಬಟ್ ನಮ್ಮ ಮನೆಯಲ್ಲಿ ಒಂಚೂರು ಜಾಸ್ತಿ ಜಾಸ್ತಿ ಮಾಡಿಕೊಂಡ್ರು ಕೂಡ ಪಲ್ಯ ಉಳಿದ್ರೂ ಕೂಡ ಹಾಗೆ ತಿನ್ಬಹುದು, ಅಷ್ಟು ರುಚಿಯಾಗಿರುತ್ತೆ. ಸೊ ನಾನಿಲ್ಲಿ ಮೂರು ಹಾಗಲಕಾಯಿ ತೊಗೊಂಡಿದ್ದೀನಿ. ಮತ್ತು ಅದನ್ನ ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಮೂರು ಭಾಗದಲ್ಲಿ ಡಿವೈಡ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಸೈಜಲ್ಲೇ ತೊಗೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಇಷ್ಟು ಇಷ್ಟು ಮಾತ್ರ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಯಾಕಂತಂದರೆ ನಾವು ಇದನ್ನು ಡೀಪ್ ಫ್ರೈ ಮಾಡ್ತಿಲ್ಲ, ಜಸ್ಟ್ ಪ್ಯಾನ್ ಫ್ರೈಯೇ ಮಾಡ್ತಿರೋದು. ಆಯಿಲಲ್ಲಿ ಫ್ರೈ ಮಾಡ್ತಾಯಿದ್ದೀವಿ. ಸೊ ಆಯಿಲಲ್ಲಿ ಫ್ರೈ ಮಾಡುವಾಗ ಬೇಗ ಕುಕ್ ಆಗಬೇಕು ಅಂತಂದರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗೇ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನು ಹೇಳಿರೋ ಸೈಜಿಗೆ ಕಟ್ ಮಾಡಿಕೊಂಡ್ರೆ ಸಾಕು. ನೀವು ಹಾಗಲಕಾಯಲ್ಲಿ ಒಳಗಡೆ ಬೀಜ ಎಲ್ಲ ಇರುತ್ತೆ, ಅದನ್ನ ತೆಗೆದ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಅದರಿಂದ ಸ್ವಲ್ಪ ಕಹಿ ಜಾಸ್ತಿ ಬರುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ ನಾನು ಇಲ್ಲಿ ಪೂ ಕಂಪ್ಲೀಟಾಗಿ ಆ ಬೀಜಗಳನ್ನ ತೆಗೆದ್ಬಿಟ್ಟಿದ್ದೀನಿ. ಸೊ ಈಗ ಒಂದು ಟಿಪ್ ಹೇಳ್ತೀನಿ. ಆ್ಯಕ್ಚುಲಿ ಇದು ಕಹಿ ಇರೋದ್ರಿಂದ ಯಾರು ತಿನ್ನಲ್ಲ ಅಂತ ಕಂಪ್ಲೇಂಟ್ ಜಾಸ್ತಿ ಇರುತ್ತೆ. ಪೇರೆಂಟ್ಸ್ ಈವನ್ ದೊಡ್ಡವರೇ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಬಟ್ ಆ್ಯಕ್ಚುಲಿ ಡಾಕ್ಟರ್ಸ್ ಪ್ರಕಾರ ಇದು ತಿಂಗಳಿಗೆ ಅಟ್ಲೀಸ್ಟ್ ಒಮ್ಮೆ ಆದರೂ ತಿನ್ನಲೇಬೇಕು, ಒಂದಿನ ಆದರೂ ತಿನ್ನಲೇಬೇಕು. ಸೊ ಆ ಕಹಿ ಮರೆ ಮಾಡೋದಕ್ಕೆ ಕೆಲವರು ಹುಳಿಯಲ್ಲಿ ಬಾಯ್ಲ್ ಮಾಡ್ತಾರೆ ಫಸ್ಟು, ಅಥವಾ ಬಾಯ್ ಪ್ರಿಪೇರ್ ಮಾಡ್ಕೊಳ್ಳುವಾಗ ಬೆಲ್ಲ ಜಾಸ್ತಿ ಹಾಕ್ತಾರೆ, ಸೊ that ನಮಗೆ ಕಹಿ ಇರಬಾರ್ದು ಅಂತೇಳ್ಬಿಟ್ಟು. ಬಟ್ ನಾನು ಈ ಎರಡೂ ಯೂಸ್ ಮಾಡ್ತಾ ಇಲ್ಲ, ಬೆಲ್ಲ ಯೂಸ್ ಮಾಡ್ತಾ ಇಲ್ಲ ಮತ್ತು ಹುಣಸೆ ಹುಳಿ ಕೂಡ ಯೂಸ್ ಮಾಡ್ತಾ ಇಲ್ಲ. ನಾನು ಇಲ್ಲಿ ಕಹಿ ಮರೆ ಮಾಡೋದಕ್ಕೆ ನಾನು ಇಲ್ಲಿ ಮೂರು ಹಾಗಲಕಾಯಿ ತೊಗೊಂಡಿರೋದ್ರಿಂದ ಒಂದು ದೊಡ್ಡ ಸೈಜ್ ಟೊಮ್ಯಾಟೊನ ತೊಗೊಂಡಿದ್ದೀನಿ. ಅದನ್ನು ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾವು ಒಗ್ಗರಣೆ ಟೈಮಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಮತ್ತು ಇನ್ನೂ ಒಂದು ಏನಂತಂದರೆ, ನಾನು ಇಲ್ಲಿ ಒಂಚೂರು ಒಂದು ಹಿಡಿಯಷ್ಟು ಕಡಲೆ ಬೀಜನ ಹುರ್ಕೊಂಡು ಸೈಡಿಗೆ ಇಟ್ಕೊಂಡಿದ್ದೀನಿ. ಸೊ ಅದು ಕೂಡ ನಾವು ಫೈನ್ ಪೇಸ್ಟ್ ಅಂತ ಅಲ್ಲ, ಸ್ವಲ್ಪ ತರಿ ತರಿಯಾಗಿಯೇ ನಾವು ಡ್ರೈ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ, ಪುಡಿ ಮಾಡ್ಕೊಳ್ಬೇಕಾಗುತ್ತೆ. ಸೊ ಅದನ್ನು ನಾನು ಒಗ್ಗರಣೆ ಮಾಡುವಾಗ ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ತೋರಿಸ್ತೀನಿ ನಾನು ಹೇಗೆ ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಈಗ ಸದ್ಯಕ್ಕೆ ಇವೆರಡೂ ಯೂಸ್ ಮಾಡ್ತೀನಿ, ಅದರಿಂದನೇ ನನಗೆ ಕಹಿ ಅನಿಸೋದಿಲ್ಲ. ಎಷ್ಟೇ ಯಾವುದೇ ತಿಂಡಿ ಮಾಡಿದರೂ ಕೂಡ ನನ್ನ ಮಗ ವಾಪಸ್ ತರೋನು ಈ ಈ ಪಲ್ಯನ ಆಲ್ಮೋಸ್ಟ್ ಒಂದು ಐದು ವರ್ಷ ಐದು ವರ್ಷ ಮಗು ಇರುವಾಗಲಿಂದನೂ ತಿಂತಾನೆ. ಅವನು ಯಾವತ್ತೂ ಈ ಹಾಗಲಕಾಯಿ ಪಲ್ಯನ ಮಾತ್ರ ಬೇಡ ಅನ್ನೋದಿಲ್ಲ. ಚಪಾತಿ ಜೊತೆಗೆ ಎಷ್ಟೇ ಚೆನ್ನಾಗಿ ತಿಂತಾನೆ. ಅದಕ್ಕೋಸ್ಕರನೇ ಇದನ್ನು ನಾನು ತಿಂಗಳಿಗೆ ಎರಡು ಸರಿ ಅಲ್ಲ ನಾಲ್ಕು ಸರಿನೂ ಮಾಡ್ತೀನಿ. ಆರೋಗ್ಯನ ದೃಷ್ಟಿಯಲ್ಲಿಟ್ಕೊಂಡು ಸೊ ಎಲ್ಲರೂ ಇದನ್ನು ಮಾಡಿ ಮಾಡಿ ತಿನ್ನಲೇಬೇಕಾದಂಥ ಆಹಾರ ಪದಾರ್ಥ. ಬಿಡಿ ಬಿಡಿಯಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ಸೊ that ನಿಮಗೂ ಅಡುಗೆ ಮಾಡ್ಕೊಳ್ಳುವಾಗ ಎಲ್ಲೇ ತೊ ಎಲ್ ನಾನು ಹೇಳ್ದಂಗೆ ಏನೇ ಕಹಿ ಇಲ್ದಿರನು ಮಾಡ್ಕೊಳ್ಬೇಕು ಅಂತ. ಸೊ ಇವಾಗ ನಾನು ಆಲ್ರೆಡಿ ಹೇಳ್ದಂಗೆ ಮೂರು ಈರುಳ್ಳಿನ ತಗೊಂಡು ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಸೊ ಉದ್ದುದ್ದ ಹೆಚ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ರೂ ಚೆನ್ನಾಗಿರುತ್ತೆ ಟೇಸ್ಟ್. ಸೊ ಮೂರು ಈರುಳ್ಳಿ ಹೆಚ್ಕೊಂಡು ಮತ್ತು ನಾನು ತೋರಿಸಿದಂತಹ ಒಂದು
ಟೊಮ್ಯಾಟೊನ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ.
ಸೊ ಇದು ನಮ್ಮ ಕಹಿಯನ್ನು ಮರೆ ಮಾಡುವಂತಹ ಒಂದು ಮ್ಯಾಜಿಕ್ ಟ್ರಿಕ್. ಸೊ ಎಲ್ಲ ಕಟ್ ಮಾಡಿಕೊಂಡು ಆಯಿತು. ಸೊ ಇವಾಗ ಇನ್ನೊಂದು ನಾನು ಕಡಲೆ ಬೀಜ ಹೇಳಿದ್ನಲ್ಲ, ಸೊ ಒಂದು ಕಪ್ಪಷ್ಟು ಕಡಲೆ ಬೀಜನ ತಗೊಂಡಿದ್ದೀನಿ. ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಅದು ಸ್ವಲ್ಪ ಕಂಪ್ಲೀಟಾಗಿ ಕೂಲ್ ಆದಮೇಲೆ ಪುಡಿ ಮಾಡ್ಕೊಳ್ಳೋಣ. ಇನ್ನೊಂದೇನು ಅಂತಂದರೆ ಇದು ತರ್ತರಿಯಾಗಿ ನಾವು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಫೈನ್ ಪೌಡ್ರ್ ಥರ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಸೊ ತರಿತರಿಯಾಗಿ ಮಾಡಿಕೊಂಡಾಗ ನಮ್ಮ ಹಾಗಲಕಾಯಿ ಪೀಸಸ್ ತಿನ್ನುವಾಗ ಅದು ಮಧ್ಯ ಮ ಈ ಕಡಲೆ ಬೀಜದ ಪೌಡಿ ಅರ್ಧ ಮಧ್ಯ ಮಧ್ಯದಲ್ಲಿ ಸಿಗುವಾಗ ಒಂಚೂರು ನಮಗೆ ಆ ಟೇಸ್ಟ್ನ ಮರೆ ಮಾಡುತ್ತೆ. ಸೊ ಅದಕ್ಕೋಸ್ಕರ ನಾವು ತರಿತರಿಯಾಗಿ ಪುಡಿ ಮಾಡ್ಕೊಳ್ಬೇಕಾಗುತ್ತೆ. ಸೊ ಹಾಗಾಗಿ ನೀವು ಕೂಡ ನಿಮಗೆ ಎಷ್ಟು ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಕಡಲೆ ಬೀಜನ ತಗೊಳ್ಬೋದು. ಇವಾಗ ಅದೇ ದೊಡ್ಡ ಪ್ಯಾನ್ ಇಟ್ಕೊಂಡು ಒಗ್ಗರಣೆ ಹಾಕೊಳ್ಳೋಣ.
ಫ್ರೈ ಮಾಡ್ಕೊಂಡಿರುವಂಥ ಕಡಲೆ ಬೀಜನ ಸೈಡಿಗೆ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ, ತಣ್ಣಗಾಗಬೇಕು ಅಂತೇಳ್ಬಿಟ್ಟು. ಇವಾಗ ಒಂದು ಪ್ಯಾನ್ ಇಟ್ಕೊಂಡು ಅದರಲ್ಲಿ ಒಗ್ಗರಣೆ ಹಾಕೊಳ್ಳೋಣ.
ಒಂದು ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಒಂದು ಟೂ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದೇ ಒಂದು ಎರಡು ರೆಂಬೆಯಷ್ಟು ಕರಿಬೇವಿನ ಸೊಪ್ಪು. ಸೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಾದ ನಂತರ ಹೆಚ್ಚಿಟ್ಕೊಂಡಿರೋ ನಾನು ಈರುಳ್ಳಿನೂ ಕೂಡ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಹಾಫ್ ಫ್ರೈ ಆದರೆ ಸಾಕು, ಮಿಕ್ಕಿದ್ದೆಲ್ಲ ಹಾಗಲಕಾಯಿ ಜೊತೆ ಫ್ರೈ ಆಗುತ್ತೆ. ಸೊ ನೋಡಿ, ಇದನ್ನು ಕಂಪ್ಲೀಟಾಗಿ ನಾನು ಆಯಿಲಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅವಾಗವಾಗ ಸ್ವಲ್ಪ ಪ್ಲೇಟ್ ಕವರ್ ಮಾಡಿ ಫ್ರೈ ಮಾಡ್ಕೊಳ್ಳಿ, ಸೊ that ಬೇಗ ಕುಕ್ ಆಗುತ್ತೆ. ಸೊ ಅವ ಇದು ಇನ್ನೊಂದು ಏನಂತಂದರೆ ಸೀದೋಗಬಾರ್ದು ಅಂತ ಅವಾಗವಾಗ ಪ್ಲೇಟ್ ತೆಗೆದು ಫ್ರೈ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾನು ಐದೈದು ನಿಮಿಷಕ್ಕೂ ಒಂದೊಂದು ಸರಿ ಪ್ಲೇಟ್ ತೆಗೆದ್ಬಿಟ್ಟು ಅದನ್ನು ಕಲಿಸ್ಕೊತಾ ಇದ್ದೀನಿ, ಸೊ that ಎಲ್ಲ ಈವನ್ ಆಗಿ ಕುಕ್ ಆಗಬೇಕು ಅಂತ ಹೇಳಿ. ಸೊ ನೀವು ನಿಮಗೆ ಗೊತ್ತಾಗ್ಬಿಡತ್ತೆ ಕುಕ್ ಆಗಿದೆಯೋ ಇಲ್ಲ ಅಂಥೇಳಿ. ಸೊ ಹಾಫ್ ಕುಕ್ ಆದಮೇಲೆ ನಾನು ಸ್ವಲ್ಪ ಉಪ್ಪು ಉಪ್ಪು ಅಂತಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಇಲ್ಲೇ ಸೇರಿಸ್ಕೊಳ್ತಿದ್ದೀನಿ ನಾನು. ಆಮೇಲೆ ಕಟ್ ಮಾಡ್ಕೊಂಡಿರುವಂತಹ ಟೊಮ್ಯಾಟೊ ಪೀಸಸ್ನ ಕೂಡ ಹಾಕಿ ಆಯಿಲಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಅದು ಕೂಡ ಅಷ್ಟೇ, ಟೊಮ್ಯಾಟೋಸು ಸ್ವಲ್ಪ ನೀರಿನ ಅಂಶ ಹೋಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇವಾಗ ನನಗೆ ಕಂಪ್ಲೀಟಾಗಿ ಇದು ಫ್ರೈ ಆಗಿದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನನಗೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಾವು ಸ್ವಲ್ಪ ಖಾರನ ಜಾಸ್ತಿನೇ ತಿಂತೀವಿ, ಸೊ ಹಾಗಾಗಿ. ಆಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಆಮೇಲೆ ಮನೆಯಲ್ಲೇ ಮಾಡ್ಕೊಂಡಿರುವಂತಹ ಒನ್ ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡರ್ನ ಕೂಡ ಹಾಕಿದ್ದೀನಿ. ಸೊ ಸಾಂಬಾರು ಪುಡಿ ಎಲ್ಲ ಪೌಡರ್ಸು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಸೊ that ಮಸಾಲೆಗಳು ಎಲ್ಲ ಪೀಸಸ್ಗೂ ಚೆನ್ನಾಗಿ ಸ್ಪ್ರೆಡ್ ಆಗಬೇಕು ಅಂತ. ಸೊ ಹಾಗೆಯೇ ಅದೇ ಶಾಖದಲ್ಲೇ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಕೈ ಆಡಿಸ್ತಾ ಫ್ರ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ನಾನು ಒಂದೇ ಒಂದು ಸ್ಮಾಲ್ ಟೀ ಕಪ್ಪಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಇನ್ ಕೇಸ್ ಆಯಿಲಲ್ಲಿ ಆಫ್ ಬಾಯ್ಲ್ ಆಗಿದೆ ಅಂತ ಅನಿಸಿದ್ರೂ ಕೂಡ ಈ ಸ್ಟೇಜಲ್ಲಿ ಫುಲ್ ಕಂಪ್ಲೀಟಾಗಿ ಪೀಸಸ್ಸು ಕುಕ್ ಆಗಿಬಿಡತ್ತೆ. ಸೊ ಕುಕ್ ಆದಮೇಲೆ ನಾವು ಇವಾಗ ಪೌಡರ್ ಮಾಡಿಟ್ಕೊಂಡಿರುವಂತಹ ಕಡಲೆ ಬೀಜದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಎಲ್ಲ ಪುಡಿನೂ ಹಾಕ್ಕೊಂಡು ಆಯಿತು ನಾನು. ಅದಾದ ನಂತರ ತುರಿದಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಫುಲ್ ಕಲಿಸ್ಕೊಂಡ್ರೆ ನಮ್ಮ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಬೋದು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಎಲ್ಲ ಫುಲ್ ಕ್ಲೀನಾಗಿ ಕಲಿಸ್ಕೊಂಡಾದಮೇಲೆ ಪ್ಲೇಟ್ನ ಮುಚ್ಚಿಟ್ಬಿಡಿ. ಸೊ ಆ ಹಬೆಗೂ ಕೂಡ ಸ್ವಲ್ಪ ರೋಸ್ಟ್ ಆಗ್ತಿರೋ ಫೀಲ್ ಬರುತ್ತೆ. ಮತ್ತು ಈಗ ನಾವು ಚಪಾತಿ ಮಾಡ್ಕೊಳ್ಳೋಣ ಬನ್ನಿ. ಚಪಾತಿ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಸರಿ ಹಿಟ್ಟನ್ನ ಇನ್ನೊಂದು ಸರಿ ನಾದ್ಕೊಳ್ಳಿ. ಸೊ ನಮಗೆ ಎಷ್ಟಾಗಿ ಎಷ್ಟು ಚೆನ್ನಾಗಿ ನೆಂದಿದೆ ಅದು ಚಪಾತಿ ಹಿಟ್ಟು ಅನ್ನೋದು ನಮ್ಗೆ ಅಲ್ಲೇ ಗೊತ್ತಾಗ್ಬಿಡತ್ತೆ. ಕೆಲವರೊಬ್ಬರು ಚಪಾತಿ ಸಾಫ್ಟಾಗಿ ಬರೋದಕ್ಕೆ ಕಲ್ಸ್ಕೊಳ್ಳುವಾಗನೇ ಸ್ವಲ್ಪ ಆಯಿಲ್ ಆ್ಯಡ್ ಮಾಡ್ಕೊಳ್ತಾರೆ. ಅದೆಲ್ಲ ಏನು ಬೇಕಾಗಿಲ್ಲ. ಇನ್ ಕೇಸ್ ಒಂದು ಹಾಫ್ ಆನ್ ಅವರ್ ಮುಂಚೆ ಹಿಟ್ಟು ಕಲಸಿಟ್ಕೊಂಡ್ರೆ ಸಾಕು. ಆಮೇಲೆ ಲಟ್ಟಿಸ್ಕೊಳ್ಳುವಾಗ ಫೋಲ್ಡ್ ಮಾಡಿ ಲಟ್ಟಿಸ್ಕೊಂಡ್ರೆ ಚಪಾತಿಗಳು ಸಾಫ್ಟಾಗೇ ಬರುತ್ತೆ. ಈ ನನ್ನ ಟಿಪ್ಸ್ ಮತ್ತು ಮೆಥಡ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತಿದ್ದೀನಿ.
ನೀವು ಟ್ರೈ ಮಾಡಿ ನಿಮಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ನ ಫಾಲೋ ಮಾಡೋದು ಮರಿಬೇಡಿ. Thank you so much. Bye bye.